ದೇಹದ ಜಡತೆ ಹೋಗಲಾಡಿಸುವ ಯೋಗ ಮುದ್ರೆ ಯಾವ್ದು ಗೊತ್ತಾ? prithvi surabhi mudre. ಇಲ್ಲಿ ಸುರಭಿ ಮುದ್ರೆ ಮಾಡಿ ಅಂದ್ರೆ ವಿರುದ್ಧ ಕೈಗಳ ತೋರ್ಬೆರಳುಗಳನ್ನ ಮಧ್ಯದ ಬೆರಳುಗಳ ತುದಿಗೆ ಪರಸ್ಪರ ಜೋಡಿಸ್ಬೇಕು ಮತ್ತು ಉಂಗುರು ಬೆರಳುಗಳನ್ನ ಕಿರು ಬೆರಳುಗಳ ತುದಿಗೆ ಜೋಡಿಸ್ಬೇಕು. ಆಮೇಲೆ ಏನ್ ಮಾಡ್ಬೇಕಿಲ್ಲಿ, ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಯನ್ನ ಪೃಥ್ವಿ ತತ್ವ ಪ್ರತಿಪಾದಿಸ್ತಕ್ಕಂಥ ಉಂಗುರು ಬೆರಳು ಬುಡಕ್ಕೆ ಹಚ್ಚಬೇಕು. ಅವಾಗ ಏನಾಗುತ್ತೆ, ಇದು prithvi surabhi mudre ಆಗುತ್ತದೆ. ಈ ಮುದ್ರೆ ಮಾಡೋದ್ರಿಂದ, ಸುರಭಿ ಮುದ್ರೆ ಮಾಡೋದ್ರಿಂದ ಸಿಗ್ತಕ್ಕಂಥ ಎಲ್ಲಾ ಲಾಭಗಳು ಕೂಡ ಸಿಗುತ್ತವೆ. ಅದ್ರ ಜೊತೆಗೆ ಏನಂತಂದ್ರೆ prithvi surabhi ಮುದ್ರೆಯಿಂದ ದೇಹದಲ್ಲಿ ಪೃಥ್ವಿ ತತ್ವ ಹೆಚ್ಚಾಗುತ್ತದೆ, ದೇಹದ ಆಲಸ್ಯ ಜಡತೆ ದೂರವಾಗುತ್ತದೆ, ಪಚನಕ್ರಿಯೆ ಸುಧಾರಿಸುತ್ತದೆ ಮತ್ತು ಕೆಮ್ಮು ಕೂಡ ಏನಂತಂದ್ರೆ ನಿಲ್ಲುತ್ತೆ. ಮತ್ತು ಮುಖ್ಯವಾಗಿ prithvi surabhi mudre ಮಾಡೋದ್ರಿಂದ ಮೂಲಾಧಾರದಿಂದ ಆಜ್ಞಾಚಕ್ರದವರೆಗೂ ಶಕ್ತಿಯ ಚಲನೆಯಾಗಿ ಬಲ ಹೆಚ್ಚುತ್ತದೆ. ಈ ಮುದ್ರೆಯನ್ನು ಐದರಿಂದ ಹತ್ತು ನಿಮಿಷ ಸೂರ್ಯಾಭಿಮುಖವಾಗಿ ಸೂರ್ಯೋದಯದ ಸಮಯದಲ್ಲಿ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಮಾಡಬೇಕು. ನಮಗೆ ತುಂಬಾ ಆಯಾಸ ಆದಾಗ ಹತ್ತರಿಂದ ಹದಿನೈದು ನಿಮಿಷ rudra mudre ಮಾಡಬೇಕು. ತಕ್ಷಣ ಬೆನ್ನಿಗೆನೆ ಐದರಿಂದ ಹತ್ತು ನಿಮಿಷ ಪ್ರಾಣ ಮುದ್ರೆ ಮಾಡಬೇಕು. rudra mudre ಹೇಗ್ ಮಾಡ್ಬೇಕಂದ್ರೆ, ಎರಡೂ ಕೈಗಳ ಪೃಥ್ವಿ ತತ್ವ ಪ್ರತಿಪಾದಿಸುವ ಉಂಗುರು ಬೆರಳು ಮತ್ತು ವಾಯು ತತ್ವ ಪ್ರತಿಪಾದಿಸುವ ತೋರ್ಬೆರಳು ಇವುಗಳ ತುದಿಗಳನ್ನ ಏನ್ ಮಾಡ್ಬೇಕು, ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ತುದಿಗೆ ಹಚ್ಚಬೇಕು. ಈ ಮುದ್ರೆಯಲ್ಲಿ ಏನಂತಂದ್ರೆ ಒಂದೇ ಸಲಕ್ಕೆ ಪೃಥ್ವಿ ತತ್ವ ಮತ್ತು ವಾಯು ತತ್ವ ಎರಡೂ ಏನಂತಂದ್ರೆ ಬ್ಯಾಲೆನ್ಸ್ ಆಗುತ್ತವೆ. rudra ಮುದ್ರೆಯಿಂದ ನಾಭಿಯಲ್ಲಿರುವ ಶಕ್ತಿ ಕೇಂದ್ರ ಅಂದ್ರೆ ಮಣಿಪುರ ಚಕ್ರ ಉತ್ತೇಜಿತಗೊಳ್ಳುತ್ತದೆ. ಇದರಿಂದ ನಮ್ಮ ಜಠರಾಗ್ನಿ ಮತ್ತು ಕಾಮಾಗ್ನಿ ಜಾಗೃತಗೊಳ್ಳುತ್ತದೆ, ನಮ್ಮ ದೇಹ ಸದೃಢವಾಗುತ್ತದೆ. ಜಠರ, ಮೇದೋಜೀರಕ ಗ್ರಂಥಿ ಮತ್ತು ಗುಲ್ಮ ಗ್ರಂಥಿ ಇವೇನಂತಂದ್ರೆ ಸರಿಯಾಗಿ ಕಾರ್ಯನಿರ್ವಹಿಸುತ್ತವೆ. rudra mudre ಮಾಡೋದ್ರಿಂದ ಹೃದಯ ಕೂಡ ಸರಿಯಾಗಿ ಕೆಲಸ ಮಾಡುತ್ತದೆ. ಆಯಾಸ, ತಲೆಭಾರ, ತಲೆ ಸುತ್ತುವುದು, ಸುಸ್ತಾಗುವುದು ಈ ಮುದ್ರೆ ಮಾಡೋದ್ರಿಂದ ಕಡಿಮೆ ಆಗುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.